ನಮಸ್ಕಾರ ಗೆಳೆಯರೇ, ಇವತ್ತಿನ ದಿನದಲ್ಲಿ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಏನಂದ್ರೆ ಅಮೆರಿಕಾದ ಈ ಎಲ್ಲಾ ಪಾಶ್ಚಿಮಾತ್ಯ ದೇಶಗಳು ವಿಶ್ವದ ಅತಿ ದೊಡ್ಡ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅನ್ನ ಟೇಕ್ ಓವರ್ ಮಾಡಿರೋದು. ಅದು I M F ಆಯಿತು, ವರ್ಲ್ಡ್ ಬ್ಯಾಂಕ್ ಆಯಿತು ಮತ್ತು ಎಫ್ ಎ ಟಿ ಎಫ್ ಆಯಿತು, ಅಂದ್ರೆ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಆಯಿತು, ಇವನ್ ಜಿ ಟ್ವೆಂಟಿ ಕೂಡ ಆಗಿರಬಹುದು. ಈ ಎಲ್ಲದರ ಮೇಲೆ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ನ ದೊಡ್ಡ ಪ್ರಭಾವ ಬೀರ್ತಾವೆ. ಯಾಕಂದ್ರೆ ಎರಡನೇ ಮಹಾಯುದ್ಧದ ನಂತರ ಈ ಸಂಸ್ಥೆಗಳು ರಚನೆಯಾದಾಗ ಈ ದೇಶಗಳು ಮಿಲಿಟರಿ ಮತ್ತು ಆರ್ಥಿಕತೆ ಇವೆರಡರಲ್ಲೂ ಅತ್ಯಂತ ಶಕ್ತಿಶಾಲಿಯಾಗಿದ್ದವು. ಹಾಗೂ ಈ ಎಲ್ಲ ಸಂಸ್ಥೆಗಳ ಫ್ರೇಮ್ ವರ್ಕ್ ಮತ್ತು ಸ್ಟ್ರಕ್ಚರ್ ಅನ್ನ ಈ ದೇಶಗಳು ಒಟ್ಟಾಗಿ ರಚಿಸಿದವು. ಆದ್ದರಿಂದಲೇ ಇವುಗಳೆಲ್ಲದರ ಹೆಡ್ ಕ್ವಾರ್ಟರ್ಸ್ನು ಕೂಡ ಅಮೆರಿಕ, ಫ್ರಾನ್ಸ್ ಮತ್ತು ಈ ಎಲ್ಲಾ ಪಾಶ್ಚಿಮಾತ್ಯ ದೇಶಗಳಲ್ಲಿವೆ. ಹೀಗ್ಯಾಕಂದ್ರೆ ಈ ದೇಶಗಳು ಎಲ್ಲಾ ಸಂಸ್ಥೆಗಳ ಮೇಲೆ ತಮ್ಮ ಹಿಡಿತ ಸಾಧಿಸಿರುವುದರಿಂದ ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳು ಈ ಸಂಸ್ಥೆಗಳನ್ನ ತಮ್ಮ ಸ್ವಂತ ಲಾಭಕ್ಕಾಗಿ ಅಷ್ಟೇ ಬಳಸ್ತಾವೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ ಈ ಟರ್ಕಿ ರಷ್ಯಾಗೆ ಬಹಳ ಹತ್ತಿರವಾಗ್ತಾ ಹೋಗ್ತಾ ಇತ್ತು. ಟರ್ಕಿ ಈಗ ರಷ್ಯಾದಿಂದ S four hundred missile defence system ಅನ್ನ ಖರೀದಿಸಿತ್ತು ಹಾಗೂ ಅದರೊಂದಿಗೆ ಕೆಲವು ರಕ್ಷಣಾ ಒಪ್ಪಂದಗಳಿಗೂ ಕೂಡ ಸಹಿ ಹಾಕಿತ್ತು. ಸೊ ಈ ಟರ್ಕಿ ಮತ್ತು ರಷ್ಯಾ ನಡುವಿನ ರಕ್ಷಣಾ ಸಂಬಂಧಗಳು ಹೆಚ್ಚಾಗುತ್ತಿರುವುದನ್ನ ನೋಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅಂದ್ರೆ ಎಫ್ ಎ ಟಿ ಎಫ್ ಇದ್ದಕ್ಕಿದ್ದಂತೆ ಟರ್ಕಿಯನ್ನ ಗ್ರೇ ಲಿಸ್ಟ್ಗೆ ಸೇರಿಸಿತ್ತು ಹಾಗೂ ಟರ್ಕಿ ಮನಿ ಲಾಂಡ್ರಿಂಗ್ ಮಾಡ್ತಾ ಇದೆ ಮತ್ತು ಟೆರಿ ಫೈನಾನ್ಸಿಂಗ್ ಮಾಡ್ತಾ ಇದೆ ಅಂತ ಆರೋಪಿಸಿತ್ತು. ಸೊ ಆಗ ಈ ಟರ್ಕಿ ರಷ್ಯಾದಿಂದ ಖರೀದಿಸಿದ ಎಸ್ ಫೋರ್ ಹಂಡ್ರೆಡ್ ಬ್ಯಾಟ್ರಿಗಳನ್ನ ಆಕ್ಟಿವೇಟ್ ಮಾಡುವ ಪ್ಲಾನ್ ಅನ್ನ ಡ್ರಾಪ್ ಮಾಡಿದ್ದು ಏನ್ ಹೇಳಿತು ಅಂತಂದ್ರೆ, ನಾವೀಗ ರಷ್ಯಾದಿಂದ ಪರ್ಚೇಸ್ ಮಾಡಿದ ಎಸ್ ಫೋರ್ ಹಂಡ್ರೆಡ್ ಅನ್ನ ಸದ್ಯಕ್ಕೆ ಆಕ್ಟಿವೇಟ್ ಮಾಡುವುದಿಲ್ಲ. ಹಾಗೂ ಹೀಗೆ ಹೇಳಿದ ತಕ್ಷಣ ಈ ಎಫ್ ಎ ಟಿ ಎಫ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಎರಡು ವರ್ಷಗಳ ಒಳಗೆ ಟರ್ಕಿಯನ್ನ ಗ್ರೇ ಲಿಸ್ಟ್ ಇಂದ ತೆಗೆದು ಹಾಕಿತ್ತು. ಸೇಮ್ ಇದೇ ರೀತಿಯಲ್ಲಿ ಯಾವ ದೇಶಕ್ಕೆ ಆರ್ಥಿಕ ನೆರವು ನೀಡಬೇಕು, ಯಾರಿಗೆ ಸಹಾಯ ಮಾಡಲು ಸಾಲ ನೀಡಬೇಕು, ಯಾರ ಮೇಲೆ ನಿರ್ಬಂಧಗಳನ್ನು ವಿಧಿಸುತ್ತಾ ಸರ್ವಿಲಾನ್ಸ್ ಮತ್ತು ಮಾನಿಟರಿಂಗ್ ಅನ್ನ ನಿಲ್ಲಿಸಬೇಕು ಅನ್ನೋದನ್ನ ಕೇವಲ ಅಮೆರಿಕ, ಫ್ರಾನ್ಸ್ ಮತ್ತು ಅವರ ಮಿತ್ರ ರಾಷ್ಟ್ರಗಳು ಅಷ್ಟೇ ನಿರ್ಧರಿಸುತ್ತವೆ. ಸೊ ಸದ್ಯಕ್ಕೀಗ ಈ ದೇಶಗಳು ನಿರಂತರವಾಗಿ I M F ಮೂಲಕ ಪಾಕಿಸ್ತಾನಕ್ಕೆ ಬೇಲ್ ಔಟ್ ಪ್ಯಾಕೇಜ್ಗಳನ್ನ ಕೊಡ್ತಾ ಇದ್ದು, ಇತ್ತೀಚೆಗೆ I M F ಪಾಕಿಸ್ತಾನಕ್ಕೆ ಏಳು ಬಿಲಿಯನ್ ಡಾಲರ್ಗಳ ಬೇಲ್ ಔಟ್ ಪ್ಯಾಕೇಜ್ ಅನ್ನ ಘೋಷಿಸಿತು. ಈಗ ಪಾಕಿಸ್ತಾನ ಈ ಹಣವನ್ನ ಪಡೆಯುತ್ತಿದ್ದು ಅಂತಾರಾಷ್ಟ್ರೀಯ ಬ್ಯಾಂಕಿನಲ್ಲಿ ಸ್ಟೇಕ್ ಅನ್ನ ಖರೀದಿಸುವುದಕ್ಕಾಗಿ ಇದನ್ನ ಬಳಸಲಿದೆ, ಅಂದ್ರೆ ಪಾಲನ್ನ ಖರೀದಿಸಲು ಇದನ್ನ ಬಳಸಲಿದೆ. ಹಾಗೂ ಭಾರತ ಸರ್ಕಾರಕ್ಕೆ ಇದರ ಬಗ್ಗೆ ಗೊತ್ತಾದ ತಕ್ಷಣ ತಕ್ಷಣವೇ ಈಗ ಆಕ್ಟಿವ್ ಆಗಿದೆ. ಸದ್ಯಕ್ಕೆ ಸುದ್ದಿಗಳು ಏನು ಬರ್ತಾ ಇದೆ ಅಂದ್ರೆ, ಪಾಕಿಸ್ತಾನ ಸರ್ಕಾರವು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕಿನಲ್ಲಿ ಸ್ಟೇಕ್ ಅನ್ನು ಖರೀದಿಸುವುದಕ್ಕಾಗಿ ಅರ್ಜಿ ಸಲ್ಲಿಸಿದೆ ಅಂತ. ಈಗ ಪಾಕಿಸ್ತಾನದ ಸರ್ಕಾರವು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕಿನಲ್ಲಿ ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಪಾಲನ್ನ ಐನೂರ ಎಂಬತ್ತೆರಡು ಮಿಲಿಯನ್ ಡಾಲರ್ಗೆ ಖರೀದಿಸುವುದಾಗಿ ಪ್ರಸ್ತಾಪಿಸಿದೆ. ಸದ್ಯಕ್ಕೆ ಪಾಕಿಸ್ತಾನದ ಸ್ಥಿತಿಯನ್ನು ಪರಿಗಣಿಸುವುದಾದ್ರೆ ಖಂಡಿತವಾಗಿಯೂ ಇದು ಅವರಿಗೆ ದೊಡ್ಡ ಮೊತ್ತವಾಗಿದೆ. ಹಾಗೂ ಇದು I M F ಪಾಕಿಸ್ತಾನಕ್ಕೆ ನೀಡ್ತಾ ಇರುವ ಬೇಲ್ ಔಟ್ ಪ್ಯಾಕೇಜ್ನ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ಆಗಿದೆ. ಇದರರ್ಥ ಪಾಕಿಸ್ತಾನ ಸರ್ಕಾರವು ಫ್ರೀಯಾಗಿ ಪಡೆಯುತ್ತಿರುವ ಈ ಹಣದಿಂದ ಫ್ಯೂಚರ್ ಅಸೆಟ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ, ಅಥವಾ ನೀವು ಹೀಗೆ ಅನ್ಕೊಳ್ಳಿ, ಹಾಗೆ ಮಾಡೋದಕ್ಕೆ ಪ್ರಯತ್ನಿಸುತ್ತಿದೆ ಅಂತ.
ಈ ನ್ಯೂ ಡೆವಲಪ್ಮೆಂಟ್ಸ್ ಬ್ಯಾಂಕ್ ಅನ್ನ ದೊಡ್ಡ ದೇಶಗಳು ಪ್ರಾರಂಭಿಸಿದ್ದು, ಅದರಲ್ಲಿ ಭಾರತವು ಹದಿನೆಂಟು ಪರ್ಸೆಂಟ್ ಸ್ಟೇಕ್ ಅನ್ನ ಹೊಂದಿದೆ. ಸೊ ಅದಕ್ಕಾಗಿ ಇಲ್ಲಿ ಭಾರತ ಅಷ್ಟೇ ಪಾಕಿಸ್ತಾನದ ಈ ಸ್ಟೇಕ್ ಅನ್ನ ನಿರ್ಬಂಧಿಸುವುದಕ್ಕೆ ಸಾಧ್ಯವಿಲ್ಲ. ಬೋರ್ಡ್ ಆಫ್ ಗವರ್ನರ್ಸ್ ಅಲ್ಲಿ ಭಾರತದ ಜೊತೆಗೆ ಇತರೆ ದೇಶಗಳಿವೆ. ಸೊ ಭಾರತ ಅವರ ಮೇಲೆ ಪ್ರಭಾವ ಬೀರೋದಕ್ಕೆ ಪ್ರಯತ್ನಿಸಬಹುದು. ಆದ್ರೆ ಒಂದ್ ವೇಳೆ ಅವರು ಪಾಕಿಸ್ತಾನಕ್ಕೆ ಸ್ಟೇಕ್ ಅನ್ನ ಮಾರಾಟ ಮಾಡುವ ನಿರ್ಧಾರವನ್ನ ಅಪ್ರೂವ್ ಮಾಡಿದರೆ ಆಗ ಭಾರತವು ಇದರ ಬಗ್ಗೆ ಏನನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಇದರ ಹೊರತಾಗಿ ಭಾರತ ಸರ್ಕಾರವು ಈಗ ಇತರೆ ಬ್ರಿಕ್ ದೇಶಗಳ ಮೇಲೆ ಒತ್ತಡ ಹೇರೋದಕ್ಕೆ ಪ್ರಯತ್ನಿಸಲಿದೆ. ಹಾಗೆ ಇದರೊಂದಿಗೆ ಭಾರತ ಸರ್ಕಾರವು I M ಎಫ್ಗೆ ಹೋಗಿ ಅಲ್ಲಿ ಪ್ರಶ್ನೆಗಳನ್ನು ಎತ್ತಲು ನಿರ್ಧರಿಸಿದೆ ಅನ್ನೋ ಸುದ್ದಿಗಳು ಕೂಡ ಹೊರಬರ್ತಾ ಇದೆ. ರೆಫರೆನ್ಸ್ಗಾಗಿ ನಿಮ್ಮ ಸ್ಕ್ರೀನ್ ಮೇಲೆ ಒಂದು ಆರ್ಟಿಕಲ್ನ ಸ್ಕ್ರೀನ್ ಶಾಟ್ ಅನ್ನು ನೋಡಿ. ಪಾಕಿಸ್ತಾನಕ್ಕೆ ಬೇಲ್ಔಟ್ ಪ್ಯಾಕೇಜ್ ಕೊಡುವುದಕ್ಕಾಗಿ ನಡೆದ ರಿವ್ಯೂ ಮೀಟಿಂಗ್ ಅಲ್ಲಿ ಇಲ್ಲಿಯವರೆಗೂ ಭಾರತ ಭಾಗವಹಿಸುತ್ತಿರಲಿಲ್ಲ. ಭಾರತ I M F member ರಾಷ್ಟ್ರವಾದರೂ ಕೂಡ ನಾವು ಈ ಎಲ್ಲಾ ಮೀಟಿಂಗ್ ಅನ್ನ ಬಾಯ್ಕಟ್ ಮಾಡ್ತಾ ಇದ್ವಿ. ಯಾಕಂದ್ರೆ ಈ I M F ಪಾಕಿಸ್ತಾನಕ್ಕೆ ಬೇಲ್ಔಟ್ ಪ್ಯಾಕೇಜ್ ನೀಡುವುದನ್ನ ಭಾರತ ಎಂದಿಗೂ ಸಪೋರ್ಟ್ ಮಾಡುವುದಿಲ್ಲ. ಆದ್ರೆ ಈ ಬಾರಿ ಭಾರತವು ಈ ಪಾಕಿಸ್ತಾನಕ್ಕೆ ಬೇಲ್ಔಟ್ ಪ್ಯಾಕೇಜ್ ಕೊಡುವ ರಿವ್ಯೂ ಮೀಟಿಂಗ್ ಅಲ್ಲಿ ಭಾಗವಹಿಸಲಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಸೊ ಈಗ ಈ ಪಾಕಿಸ್ತಾನದ ಬೇಲ್ಔಟ್ ಪ್ಯಾಕೇಜ್ ಅನ್ನ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ನಲ್ಲಿ ಈ ಸ್ಟೇಕ್ ಖರೀದಿಸುವ ಅಟೆಂಪ್ಟ್ ಏನಿದೆ, ಇದರ ಆಧಾರದ ಮೇಲೆ ಈಗ ಅದನ್ನ ವಿರೋಧಿಸಲಾಗುವುದು. ಪಾಕಿಸ್ತಾನವು I M F ನಿಂದ ಬೇಲ್ ಔಟ್ ಪ್ಯಾಕೇಜ್ ಅನ್ನು ಕೊಡಬೇಕೆಂದು ಪ್ರಸ್ತಾಪಿಸಿತ್ತು. ಒಂದ್ ವೇಳೆ ಈ ಬೇಲ್ ಔಟ್ ಪ್ಯಾಕೇಜ್ ನಮಗೆ ಸಿಗದಿದ್ರೆ ನಾವು ಬ್ಯಾಂಕ್ರಪ್ಟ್ ಆಗ್ಬಿಡ್ತೇವೆ, ಅಂದ್ರೆ ದಿವಾಳಿ ಆಗ್ಬಿಡ್ತೇವೆ ಅಂತ ಹೇಳ್ತಾ ಇದೆ. ಸೊ ಇದಕ್ಕೆ ಭಾರತದ ಆರ್ಗ್ಯುಮೆಂಟ್ ಏನಿದೆ ಅಂದ್ರೆ, ಒಂದು ದೇಶದ ಫೈನಾನ್ಷಿಯಲ್ ಕಂಡೀಷನ್ ತುಂಬಾ ಕೆಟ್ಟದಾಗಿದ್ದು ದಿವಾಳಿ ಆಗುವ ಹಂತದಲ್ಲಿದೆ, ಅದನ್ನು I M F ನಿಂದ ಬೇಲ್ ಔಟ್ ಪ್ಯಾಕೇಜ್ ಕೇಳ್ತಾ ಇದ್ರೆ ಸೊ ಆಗ I M F ನಿಂದ ಹಣವನ್ನ ತೆಗೆದುಕೊಂಡು ಅದು ಬೇರೆ ಇಂಟರ್ನ್ಯಾಷನಲ್ ಬ್ಯಾಂಕಿನಲ್ಲಿ ಸ್ಟೇಕ್ ಪರ್ಚೇಸ್ ಮಾಡೋದಕ್ಕೆ ಹೇಗೆ ಸಾಧ್ಯ? ಅದನ್ನು ಕೂಡ ಒಟ್ಟು ಪ್ಯಾಕೇಜ್ನ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ರಷ್ಟಿರುವ ದೊಡ್ಡ ಮೊತ್ತ. ಆದ್ದರಿಂದ ಭಾರತವು ಈ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಬೇಲ್ ಔಟ್ ಪ್ಯಾಕೇಜ್ ಕೊಡುವುದಕ್ಕಾಗಿ ಯಾವತ್ತಿಗೂ ಒಪ್ಪುವುದಿಲ್ಲ ಅನ್ನೋದರ ಬಗ್ಗೆ ವಾದಿಸಿದೆ. ಸೊ ಗೆಳೆಯರೆ, ಭಾರತದ ವಾದ ಇಲ್ಲಿ ತುಂಬಾ ಪ್ರಬಲವಾಗಿದೆ ಅನ್ನೋದನ್ನ ಒಪ್ಪಿಕೊಳ್ಳಲೇಬೇಕು. ಆದರೆ ಈ ವಿಷಯದಲ್ಲಿ I M F ಭಾರತವನ್ನು ಸಪೋರ್ಟ್ ಮಾಡ್ತದಾ ಅಥವಾ ಇಲ್ವಾ, ಅಥವಾ I M F ಪಾಕಿಸ್ತಾನಕ್ಕೆ ಬೇಲ್ ಔಟ್ ಪ್ಯಾಕೇಜ್ನೊಂದಿಗೆ ಫ್ರೀ ಹ್ಯಾಂಡ್ ಕೊಡ್ತದಾ, ಇದನ್ನ ನೋಡೋದು ಬಹಳ ಇಂಟ್ರೆಸ್ಟಿಂಗ್ ಆಗಿರಲಿದೆ. ಅಂದ್ರೆ ಈಗ ಇದೆಲ್ಲವೂ I M F ಮತ್ತು ಅದನ್ನ ನಡೆಸುವ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ನಂತಹ ದೇಶಗಳ ಮೇಲೆ ಅವಲಂಬಿತವಾಗಿರಲಿದೆ. ಸದ್ಯಕ್ಕೆ ನಿಮ್ಗೇನ್ ಅನ್ಸುತ್ತೆ? ಒಂದ್ ವೇಳೆ I M F ಪಾಕಿಸ್ತಾನವನ್ನ ತಡೆಯದಿದ್ರೆ ಆಗ ಭಾರತಕ್ಕೆ ಏನ್ ಮಾಡ್ಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ತಿಳಿಸಿ.